ಅಣ್ಣ ನಮಸ್ತೆ ರೀ.
ನಮಸ್ಕಾರ ರೀ.
ಕ್ವಾಡದ ಕಮಿಟಿಯವ್ರಿ?
ಹ್ಞೂ ರೀ.
ಅಣ್ಣಾರ, ನಾವು ಹಾನಗಲ್ಲಿಂದ ಫೋನ್ ಮಾಡಾಕತ್ತೀವಿ ರೀ.
ಹ್ಞೂ.
ಹಾನಗಲ್ ಒಂದು ಹೋರಿ ನಂಬರ್ ಬೇಕಿತ್ತು, ಕೊಡ್ತೀರಿ ಅಣ್ಣ?
ಯಾವ ಊರಿಗೆ ಅಣ್ಣ?
ಸಾರಂಗ ಅಣ್ಣ, 85.
ಸರಿ ಅಣ್ಣ, ಅದ ಡಿಸ್ಕಸ್ನಾಗ ನಡ್ದಾವ ಈಗ.
ಹಾಂ ಅಣ್ಣ.
ಅದ ಡಿಸ್ಕಸ್ ಅದ ಶಾಡಗುಪ್ಪಿ ಸರ್ಕಾರ.
ಹಾಂ ಅಣ್ಣ.
ಅದ ಮೀಟಿಂಗ್ ನಡ್ದೈತಿ ಇಲ್ಲಿ.
ಸ್ವಲ್ಪ ಕೊಟ್ರೆ ಚಲೋ ಆಗ್ತೈತೆ ಅಣ್ಣ, ಯಾಕಂದ್ರೆ ಅಭಿಮಾನಿಗಳ ಅಪೇಕ್ಷೆ ಮೇರೆಗೆ ಕರೆಸ್ಬೇಕಂತ.
ಅಣ್ಣ, ಅದ ಏನ್ ಮಾತಾಡಕೈತೆ ಗೊತ್ತಾ ಈಗ?
ಹಾಂ ಅಣ್ಣ.
ಆ ಹೋರಿಗೆ ನಂಬರ್ ಕುಳಿಲಿದ್ರು 4 ಗಂಟೆ ಸುಮಾರ ಸಾರಂಗ ತಂದ್ ಬಿಡ್ಬೇಕನ್ನ ಮಾತುಕತೆನ ಮಾತಾಡಕೈತಿ ಅಣ್ಣ.
ಹಾಂ ಅಣ್ಣ. ಹಾಂ ಅಣ್ಣ. ಭಾಳ ಧನ್ಯವಾದ ಅಣ್ಣ ನಮ್ಮ ಕಡೆಯಿಂದ ನಿಮಗೆ.
ಏ ಅದಕ್ಕೆಲ್ಲ ಅಣ್ಣ, ಅದ ಹೋರಿ ಸಾಯಿಸ್ತತೇನಕ ಅದಕ್ಕೆ ಏನಿದೆ ಅಣ್ಣ ಪ್ರೂಫ್?
ಅದಣ್ಣ, ಯಾಕಂದು ಭಾಳ ವರ್ಷ ಆತು ನಾವು ನಮ್ಮ ಎತ್ತಿನ ಹಬ್ಬ ನೋಡಿಲ್ಲ ಅಂತ ಅಷ್ಟೆ.
ಅದ ಈಗ ಅಣ್ಣ, ನಂಬರ್ ಕುಳಿಲಿದ್ರು ಅಪೇಕ್ಷೆ ಮೇರೆಗೆ 4 ಗಂಟೆ ಮೇಲ್ಪಟ್ಟು ಹೋರಿ ಬಿಡಿಸ್ಬೇಕಂತ ಅದ ಮಾತುಕತೆನ ಮಾತಾಡ.
ಅಣ್ಣ ನೀವು.
ಅದ ಆಲ್ಮೋಸ್ಟ್ ಆಲ್ ನಾವು ನಂಬರ್ ಕೊಡ್ಬೇಕಂತ ನಾವು.
ಹಾಂ ಅಣ್ಣ.
ಹಂಗ ಒಂದ್ ಸ್ವಲ್ಪ ಮಂದಿ ಬೇಡ ಅಂತ ಅಷ್ಟ ಅಣ್ಣ.
ಇಲ್ಲ ಅಣ್ಣ, ಒಟ್ಟು ನೀವು ನಮ್ಮ ಅಭಿಮಾನಿಗಳು ಕುಣ್ಸಾಕೋಸ್ಕರ ಇಲ್ಲ ನಮ್ಮ ಚಿರಋಣಿ ಆಗಿರ್ತೀರಿ ನೀವು ಜೀವನ ಪೂರ್ತಿ. ಈ ಸಲ ಕರೆಸ್ಬಿಟ್ಟು ಅಂದು.
ಸರಿ ಅಣ್ಣ, ನೀನ್ ನಾಳೆ ಬೆಳಗ್ಗೆ ಒಂದ್ 10 ಗಂಟೆ ಸುಮಾರು ಫೋನ್ ಹಾಕ.
ಸರಿ.